ಎಲ್ಲರಿಗೂ ನಮಸ್ಕಾರ. ಈಗ ಅಮೆರಿಕ ಮತ್ತು ನಮ್ಮ ಈ ಒಂದು ಭಾರತಕ್ಕೆ ಸಂಬಂಧಪಟ್ಟಂತೆ ಒಂದು ರೀತಿ ಮಾತುಕತೆಯ ಒಂದು ಚರ್ಚೆಯನ್ನು ಕೂಡ ನಡೀತಿರುವಂಥದ್ದು. ಆದರೆ ಆ ಒಂದು ಹಿನ್ನೆಲೆಯಲ್ಲಿ ಸುಂಕ ಹೆಚ್ಚಳದ ಒಂದು ಹಿನ್ನೆಲೆಯಲ್ಲಿ ಅಮೆರಿಕ ಮತ್ತು ಭಾರತದ ನಡುವೆ ವ್ಯಾಪಾರ ಮಾತುಕತೆಗೆ ಒಂದು ರೀತಿ ಸಿದ್ಧವೂ ಕೂಡ ಆಗಿರುವಂಥದ್ದು. ಆದರೆ ಅಮೆರಿಕದ ವ್ಯಾಪಾರದ ಪ್ರತಿನಿಧಿಯಾಗಿರುವಂಥ ಬ್ರೆಂಡನ್ ಲಿಂಚ್ ಉಭಯ ರಾಷ್ಟ್ರಗಳ ನಡುವೆ ಇರುವಂಥ ದ್ವಿಪಕ್ಷೀಯ ಒಂದು ರೀತಿ ವ್ಯಾಪಾರದ ಒಂದು ಮಾತುಕತೆಗೆ ಸಂಬಂಧವಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಹದಿನೈದರಂದು ರಾತ್ರಿ ಸಮಯದಲ್ಲಿ ನಮ್ಮ ಈ ಒಂದು ಭಾರತಕ್ಕೆ ಆಗಮನವನ್ನು ಕೂಡ ಮಾಡಿದ್ರು. ಆದರೆ ಡೊನಾಲ್ಡ್ ಟ್ರಂಪ್ ರವರು ಅಮೆರಿಕದ ಅಧ್ಯಕ್ಷರಾಗಿ ಆಯ್ಕೆಯಾದ ನಂತರವೂ ಕೂಡ ಭಾರತ ಮತ್ತು ಅಮೆರಿಕದ ನಡುವೆ ಇರುವಂತಹ ಒಂದು ರೀತಿ ವ್ಯಾಪಾರದ ಮಾತುಕತೆ ಆರಂಭವಾಗಿ ಕೃಷಿಯಾಗಿರಬಹುದು, ಹಾಗೇನೆ ಹಾಲಿನ ಒಂದು ಉತ್ಪನ್ನದ ಮಾರಾಟಕ್ಕೆ ಸಂಬಂಧಪಟ್ಟಂತೆ ಅಮೆರಿಕವು ಕೂಡ ಒಂದು ರೀತಿ ಪಟ್ಟನ್ನು ಹಿಡಿದಿರ್ತಕ್ಕಂಥದ್ದು. ಆದರೆ ಅಮೆರಿಕದ ಈ ಒಂದು ಬೇಡಿಕೆಗೆ ನಮ್ಮ ಈ ಒಂದು ಭಾರತ ಮಣಿದೇ ಇಲ್ಲ. ಏನಂದ್ರೆ ಈ ಒಂದು ಮಾತುಕತೆಗೆ ಮತ್ತು ಬೇಡಿಕೆಗೆ ಸಂಬಂಧಪಟ್ಟಂತೆ ಅಕಸ್ಮಾತ್ತಾಗಿ ವಿಫಲವಾದಂತಹ ಒಂದು ಹಿನ್ನೆಲೆಯಲ್ಲಿನೂ ಕೂಡ ಟ್ರಂಪ್ ರವರು ನಮ್ಮ ಈ ಒಂದು ಭಾರತದಿಂದ ಏನು ಆಮದು ಆಗುವಂತ ಕೆಲವೊಂದಿಷ್ಟು ವಸ್ತುಗಳು ಏನಿದಾವಲ್ಲ ಅವುಗಳಿಗೆ ಶೇಕಡ ಇಪ್ಪತ್ತೈದರಷ್ಟು ತೆರಿಗೆಯನ್ನು ವಿಧಿಸಿದ್ರು. ಇದಾದ ನಂತರನೂ ಕೂಡ ರಷ್ಯಾದಿಂದ ಕಚ್ಚಾ ತೈಲವನ್ನ ಏನು ಆಮದವನ್ನು ಮಾಡ್ತಿರುವಂತಹ ಒಂದು ಹಿನ್ನೆಲೆಯಲ್ಲಿ ಒಂದು ರೀತಿ ದಂಡವನ್ನ ಹೆಚ್ಚುವರಿಯಾಗಿ ಶೇಕಡ ಇಪ್ಪತ್ತೈದರಷ್ಟು ಸುಂಕವನ್ನ ಕೂಡ ಹೇರಿದ್ದಾರೆ. ಏನ್ ಹೇಳ್ತೀರಿ ಇದಕ್ಕೆ ನೀವು? ಆದರೆ ಅಂತಹ ಒಂದು ಪರಿಣಾಮವಾಗಿ ಈಗ ನಮ್ಮ ಈ ಒಂದು ಭಾರತದಿಂದ ಅಮೆರಿಕಕ್ಕೆ ಶೇಕಡ ಐವತ್ತರಷ್ಟು ಸುಂಕವನ್ನ ಕೂಡ ವಿಧಿಸಲಾಗಿರುವಂತದ್ದು. ಆದರೆ ಅಂತಹ ಒಂದು ಮಾತುಕತೆಯನ್ನ ಬದಲಿಸಿರುವಂತ ಈ ಒಂದು ಟ್ರಂಪ್ ರವರು ಏನು ಸುಂಕವನ್ನ ಹೇರಿದ್ದಕ್ಕೆ ಅಮೆರಿಕದಲ್ಲಿ ಒಂದ್ ರೀತಿ ಭಾರಿ ಟೀಕೆಯನ್ನ ಬರುತ್ತಿದ್ದಂತೆ ಟ್ರಂಪ್ ರವರು ತಮ್ಮಲ್ಲಿರುವಂತ ಒಂದು ವರಸೆಯನ್ನು ಕೂಡ ಬದಲಾವಣೆ ಮಾಡಿದ್ದಾರೆ. ಹಾಗಾಗಿ ನಮ್ಮ ಈ ಒಂದು ಭಾರತವನ್ನ ಡೆಡ್ ಎಕನಾಮಿಕ್ ಎಂದು ಕರೆದಿರುವಂತ ಟ್ರಂಪ್ ರವರು ಈಗ ನಮ್ಮ ಈ ಒಂದು ಭಾರತದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ನನ್ನ ಸ್ನೇಹಿತ, ಅವರ ಜೊತೆಗೆ ಮಾತನಾಡಲಿಕ್ಕೆ ಎದುರು ನೋಡ್ಕೊಳ್ತೇನೆ ಎಂದು ಟ್ರಂಪ್ ರವರು ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅದಷ್ಟೇ ಇರಲಾರ್ದನೆ ಕನಿಷ್ಠ ಒಂದೇ ವಾರದಲ್ಲಿ ಎರಡು ಬಾರಿ ಮೋದಿ ನನ್ನ ಸ್ನೇಹಿತ ಎಂದು ಕರೆಯುವುದರ ಮುಖಾಂತರ ಒಂದು ಅಚ್ಚರಿಯನ್ನು ಕೂಡ ನೀಡಿದರು. ನಿಮಗೆ ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ. Geluve Namma Guri ಯೂಟ್ಯೂಬ್ ಚಾನಲ್ಗೆ ಬೆಂಬಲವನ್ನು ಕೊಡಿ.